ಅಧಿಕಾರಿಗಳಿಗೆ
ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆ ತೆರವು ವಿಚಾರವಾಗಿ ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಅಂಬೇಡ್ಕರ್ ಪರ, ಅಧಿಕಾರಿಗಳ ವಿರುದ್ಧ ಮತ್ತು ಅಧಿಕಾರಿಗಳ ಪರ ಧಿಕ್ಕಾರ ಮತ್ತು ಜೈಕಾರಗಳನ್ನು ದಲಿತ ಪರ ಸಂಘಟನೆಗಳ ಮುಖಂಡರು ಸಭೆ ಬಹಿಷ್ಕಾರ. ಅಂಬೇಡ್ಕರ್ ಜಯಂತಿ ವಿಚಾರಣೆ ವಿಚಾರವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿಗಳ ಪರ ಮತ್ತು ವಿರುದ್ಧ ಧಿಕ್ಕಾರ ಮತ್ತು ಜೈಕಾರಗಳನ್ನು ಕೂಗಿ ದಲಿತ ಪರ ಸಂಘಟನೆಗಳ ಮುಖಂಡರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಏಪ್ರಿಲ್ ಹದಿನಾಲ್ಕರಂದು ಆಚರಣೆ ಮಾಡುತ್ತಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಅಂಗವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಹಿರಿಯ ದಲಿತ ಪರ ಸಂಘಟನೆಗಳ ಮುಖಂಡರು ಮಾತನಾಡಿ, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಪ್ರತಿಷ್ಠಾಪಿಸಿ ಆರು ತಿಂಗಳಿಗೂ ಹೆಚ್ಚು ಕಾಲವಾಗಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಿ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡುವುದಾದರೆ ನಮ್ಮ ಸಂಘಟನೆ ಸಂಪೂರ್ಣ ಬೆಂಬಲ ನೀಡಿ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಾಗಿ ತಿಳಿಸಿದಾಗ ಇದಕ್ಕೆ ಅಧಿಕಾರಿ ಉತ್ತರಿಸಿ, ಅಂಬೇಡ್ಕರ್ ಪುತ್ಥಳಿ ವಿವಾದ ನ್ಯಾಯಾಲಯದ ಹಂತದಲ್ಲಿ ಇರುವುದರಿಂದ ಸದ್ಯಕ್ಕೆ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಬಟ್ಟೆಯನ್ನು ತೆರವುಗೊಳಿಸಲು ಸಾಧ್ಯವಾಗುವುದಿಲ್ಲ ಎಂದಾಗ ದಲಿತ ಪರ ಸಂಘಟನೆಗಳು, ಹಿರಿಯ ಮುಖಂಡರು ಅಂಬೇಡ್ಕರ್ ಅವರಿಗೆ ಜೈಕಾರಗಳನ್ನು ಕೂಗಿ, ಅಂಬೇಡ್ಕರ್ ವಿರೋಧಿಗಳಿಗೆ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಪೂರ್ವಭಾವಿ ಸಭೆಯನ್ನ ಬಹಿಷ್ಕರಿಸಿ ಸಭೆಯಿಂದ ಹೊರ ನಡೆದರೆ ಸಭೆ ಒಳಗೆ ಇದ್ದ ಕೆಲ ದಲಿತ ಮುಖಂಡರು ಅಧಿಕಾರಿಗಳ ಪರ ಜೈಕಾರಗಳನ್ನು ಕೂಗಿದ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕಾಡಳಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಕರೆದಿದೆ ಚಿಂತಾಮಣಿ ತಾಲೂಕಿನಲ್ಲಿ. ಚಿಂತಾಮಣಿಯಲ್ಲಿ ಕಳೆದ ಆರು ತಿಂಗಳುಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೀನಾಮಾನವಾಗಿ ಅವಮಾನಿಸುತ್ತಾ ಬರ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಅನೇಕ ಹೋರಾಟಗಳನ್ನು ರೂಪಿಸಿದ್ದೀವಿ. ಆ ಹೋರಾಟಗಳನ್ನು ಸಹ ಹತ್ತಿಕ್ಕಲು ತಾಲೂಕು ಮತ್ತು ಜಿಲ್ಲಾಡಳಿತ ಪ್ರಯತ್ನಿಸಿದೆ. ಆದರೆ ನಾವೆಲ್ಲೂ ಅದಕ್ಕೆ ಕಿವಿ ಕೊಟ್ಟಿಲ್ಲ. ನಮ್ಮ ಹೋರಾಟ ನಡೀತಾನೆ ಇದೆ, ಮುಂದೆನೂ ನಡೆಯುತ್ತೆ. ಬಟ್ ನಮ್ಮ ವಾದ ಏನಪ್ಪ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರ ಬಟ್ಟೆ ತೆಗೆದು ಗೌರವಯುತವಾಗಿ ನಡೆಸ್ಕೊಳ್ಳಿ, ಆಮೇಲೆ ಅಂಬೇಡ್ಕರ್ ಜಯಂತಿ ಮಾಡಿ, ಅದಕ್ಕೆ ಅರ್ಥಪೂರ್ಣವಾಗಿರುತ್ತೆ ಅಂತ ಹೇಳಿದ್ವಿ. ಆದರೆ ಇವತ್ತು ತಹಶೀಲ್ದಾರ್ ಅವರು ದಲಿತ ಮುಖಂಡರನ್ನ ಯಾವ ಥರ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ಅಂಬೇಡ್ಕರ್ ಅಲ್ಲಿ ಕೊಳಿತಾ ಇರಲಿ, ಫೋಟೋಗೆ ಹೂನಾರ ಹಾಕಿ ಅದ್ದೂರಿಯಾಗಿ ಜಯಂತಿ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಅವರು ಮಾನಸಿಕವಾಗಿ ಅರ್ಥ ಮಾಡ್ಕೋಬೇಕು. ಏನು ಒಂದು ಕಡೆ ಅವಮಾನ ಮಾಡೋದು, ಇನ್ನೊಂದು ಕಡೆ ಹೂನಾರ ಹಾಕಿ ಮೆರವಣಿಗೆ ಮಾಡೋದು ಅಂತ ಹೇಳಿದ್ರೆ ಯಾವ ಥರ ಇರುತ್ತೆ ಸಾಮಾಜಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಅಂತ ಅವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ಇದು ಜಿಲ್ಲಾಡಳಿತನ ಅರ್ಥ ಮಾಡ್ಕೋಬೇಕು, ಸಂಬಂಧಪಟ್ಟ ಮೇಲಧಿಕಾರಿಗಳು ಅರ್ಥ ಮಾಡಿಕೊಂಡು ಏನು ಫಸ್ಟು ಅಂಬೇಡ್ಕರ್ ಜಯಂತಿ ಒಳಗೆ ಆ ಬಟ್ಟೆ ತೆಗೆದು ಆಮೇಲೆ ಅಂಬೇಡ್ಕರ್ ಜಯಂತಿ ಮಾಡೋದ್ರಲ್ಲಿ ಅರ್ಥಪೂರ್ಣವಾಗಿರುತ್ತೆ. ಅದಕ್ಕೂ ನಮ್ಮ ಬೆಂಬಲ ಇದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾವು ಅಂಬೇಡ್ಕರ್ ವಿರೋಧಿಗಳು ಅಲ್ಲ, ಅಂಬೇಡ್ಕರ್ ಜಯಂತಿ ವಿರೋಧಿಗಳು ಅಲ್ಲ. ಅದನ್ನು ಅರ್ಥಪೂರ್ಣವಾಗಿ ಮಾಡಿ. ಒಂದು ಕಡೆ ಅವಮಾನ ಮಾಡೋದು, ಇನ್ನೊಂದು ಕಡೆ ಮೆರವಣಿಗೆ ಮಾಡೋದು ತಪ್ಪು ಅಂತ ನಾವು ತಾಕೀತು ಮಾಡಿದ್ದೀವಿ ಹೊರತು, ಮತ್ತೊಂದು ಅವರು ಅದನ್ನು ಮುಚ್ಚಿಬಿಟ್ಟು ಇಲ್ಲಿ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದಾಗ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ನಿಮ್ಮ ಸ್ವಾಭಿಮಾನಕ್ಕೆ ಎಲ್ಲಿ ಧಕ್ಕೆ ಬರುತ್ತೆ ಅಲ್ಲಿ ಚುಪ್ಲಿ ಕೂಡ ಬಿಡಬೇಡ ಅಂತ ಹೇಳಿದ್ದಾರೆ. ಅದನ್ನು ಪಾಲನೆ ಮಾಡ್ತಕ್ಕಂಥ ಏನು ಅಂಬೇಡ್ಕರ್ ಅನುಯಾಯಿಗಳು ನಾವು ಇದೀವಿ, ಎಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆಯೋ ಆ ಧಕ್ಕೆ ಬಂದಂಥ ಸ್ಥಳದಲ್ಲಿ ನಾವು ಇರಬಾರ್ದು ಅಂತ ಹೇಳ್ಬಿಟ್ಟು ಈ ಪೂರ್ವಭಾವಿ ಸಭೆಯನ್ನು ನಾವು ಬಾಯ್ಕಾಟ್ ಮಾಡಿ ಹೋಗ್ತಾ ಇದ್ದೀವಿ. ಅವರು ಇವತ್ತು ಆ ಬಟ್ಟೆನ ತೆಗೆಯೋದಕ್ಕೆ ಕ್ರಮ ವಹಿಸಿ ಅಂಬೇಡ್ಕರ್ ಜಯಂತಿ ಮಾಡಬೇಕು. ಇಲ್ಲ ಅದೇ ರೀತಿ ಅಲ್ಲಿ ಅವರ ಕುಳಿತಾ ಇರಲಿ, ಇನ್ನೊಂದು ಅಂಬೇಡ್ಕರ್ ಫೋಟೋ ಇಟ್ಬಿಟ್ಟು ನಾವು ಜಯಂತಿ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ವಿರೋಧ ಇದ್ದೇ ಇರುತ್ತೆ. ಇದನ್ನು ದಯವಿಟ್ಟು ಜಿಲ್ಲಾಡಳಿತ ಸರ್ಕಾರ ಕೂಡಲೇ ಎಚ್ಚೆತ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಏಳು ತಿಂಗಳ ತಿಂಗಳಿಂದ ನಿರಂತರವಾಗಿ ಅಂಬೇಡ್ಕರ್ಗೆ ಅವಮಾನ ಮಾಡ್ಕೊಂಡು ಬರ್ತಾರೆ. ಸುಮಾರು ನಾವು ಸಂಘಟನೆ ಒಕ್ಕೂಟದಿಂದ ಸುಮಾರು ಏಳು ತಿಂಗಳಿಂದ ಅನೇಕ ಹೋರಾಟಗಳು ಮಾಡಿದ್ರು ಸಹಿತ ಇದಕ್ಕೆ ತಾಲೂಕಾಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ಮತ್ತು ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಮತ್ತು ಇದರಿಂದ ಯಾರಿದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗಿದೆ. ದಯವಿಟ್ಟು ನಮ್ಮ ಒಂದು ಉದ್ದೇಶ ಏನಂದರೆ, ಮೊಟ್ಟ ಮೊದಲು ಬಾಬಾ ಸಾಹೇಬ್ರಿಗೆ ಹಾಕಿರ್ತಕ್ಕಂಥ ಬಟ್ಟೆ ಇದೆಯಾ ತೆರವು ಮಾಡಿಬಿಟ್ರೆ ನಾವು ಇವತ್ತೇ ಇವತ್ತಿಂದನೇ ನಮ್ಮ ಸಂಘಟನೆಯಿಂದ ನಾವು ಸ್ವಾಭಿಮಾನವಾಗಿ ನಾವು ಇಡೀ ದಲಿತರೆಲ್ಲ ಸೇರಿಕೊಂಡು ಸ್ವಾಭಿಮಾನವಾಗಿ ನಾವು ಅಂಬೇಡ್ಕರ್ ಜಯಂತಿನ ತುಂಬ ಅದ್ಧೂರಿಯಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತಾ, ಜೊತೆಗೆ ಇವತ್ತು ಏನು ಪೂರ್ವಭಾವಿ ಸಭೆ ಕರೆದಿದ್ದಾರೋ ಇಲ್ಲಿ ಬಾಬಾ ಸಾಹೇಬರಿಗೆ ತುಂಬ ಅವಮಾನ ಮಾಡಿದ್ದಾರೆ. ಅವ್ರ ಭಾವಚಿತ್ರ ಇಟ್ಟಿಲ್ಲ, ಭಾವಚಿತ್ರ ಹಿಡಿದಿರೇ ಅವ್ರು ಅವಮಾನ ಮಾಡಿದ್ದಾರೆ. ಇದಕ್ಕಿಂತ ನಾಚಿಕೆಗೇಡಿನ ವಿಚಾರ ಬೇರೆ ಒಂದಿಲ್ಲ. ಇವರು ಅಂಬೇಡ್ಕರ್ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತಾರೆ, ಇವರು ಅಂಬೇಡ್ಕರ್ ವಿರೋಧಿಗಳು ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮಾತು ನಮ್ಮ.
ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವ್ ಜಗಜೀವನ್ ರಾಮ್ರ ಜಯಂತಿಯನ್ನು ವಿಜೃಂಭಣೆಯಾಗಿ ಮಾಡಬೇಕಂತ ಪೂರ್ವ ಸಭೆಯನ್ನು ಕರೆದಿದ್ರು. ಪಾಪ ತಹಸೀಲ್ದಾರ್ ಸಾಹೇಬರು ನಾನೆಲ್ಲ ಮಾಡ್ತಾ ಇರೋದು ತುಂಬ ಕರೆಕ್ಟಾಗಿದೆ ಕಾನೂನು ಚೌಕಟ್ಟಲ್ಲಿ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ತುಂಬ ಕರೆಕ್ಟಾಗಿ ನಾವು ಅಂಬೇಡ್ಕರ್ ಗೌರವ ಕೊಡ್ತಾ ಇದ್ದೀವಿ ಅಂತ ಅವರು ಅಂದುಕೊಳ್ತಾ ಇದ್ದಾರೆ. ಆದರೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಎರಡೂ ಸೇರಿಕೊಂಡು ರಾಜಕೀಯ ನಾಯಕರು ಬೂರಿನ ಬೂಟಿನಕ್ಕೂ ಕೆಲಸ ಮಾಡಿಕೊಂಡು ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ ಬ ಕೊಲ್ಕು ಬಟ್ಟೆ ಸುತ್ತಿ. ಆದರೆ ನಾವು ಶ್ರೀ ನಾವು ಅಂಬೇಡ್ಕರ್ ಅನುಯಾಯಿಗಳಾಗಿ ನಿಷ್ಠಾವಂತವಾಗಿ ಗೌರವವಾಗಿ ಅಂಬೇಡ್ಕರ್ ಏನು ಅಂಬೇಡ್ಕರ್ ಪ್ರತಿಮೆಗೆ ಏನು ಕೊಲುಕು ಬಟ್ಟೆ ಬಟ್ಟೆ ಸುತ್ತಿದ್ದಾರೆ ಅದನ್ನು ತೆಗೀರಿ, ನಾವು ವಿಜೃಂಭಣೆಯಾಗಿ ಮಾಡೋಕ್ಕೆ ನಮ್ಮ ಕೋಪರೇಟಿವ್ ಇರುತ್ತೆ, ನಮ್ಮ ಒಕ್ಕೂಟದಿಂದ ನಾವು ಕೂಡ ಹಣ ಸಂದಾಯ ಕೊಡೋಕ್ಕೆ ನಾವು ರೆಡಿಯಾಗಿರ್ತೀವಿ ಅಂತ ನಮ್ಮ ಮನಸ್ಸಿದೆ. ಆದರೆ ತಹಸೀಲ್ದಾರ್ ಆಗಲಿ ಜಿಲ್ಲಾಡಳಿತ ಆಗಲಿ ಯಾರೂ ಕೂಡ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಇದರ ಉದ್ದೇಶ ಏನಂದರೆ, ಯಾರೋ ರಾಜಕೀಯ ನಾಯಕರ ಒಂದು ಮಾತುಗಳನ್ನು ಕೇಳಿಕೊಂಡು ಏನು ಆ ಜಮೀನನ್ನು ಒಡೆಯಕ್ಕೆ ಪ್ಲಾನ್ ಮಾಡಿಕೊಂಡು ಆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಅವ್ರು ಕೋಪರೇಟ್ ಮಾಡ್ತಾ ಇದ್ದಾರೆ ವಿನಃ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಇದು ಮಾಡ್ತಾ ಇಲ್ಲ. ಆಯ್ತಾ, ಹಿಂಗಾಗ್ತಾ ಇದೆ. ಆದ್ರಿಂದ ನಾವು ಈ ಜಿಲ್ಲಾಡಳಿತಕ್ಕೂ ಮತ್ತೆ ತಾಲೂಕು ಆಡಳಿತಕ್ಕೂ ಕೂಡ ವಿರೋಧ ಹೇಳ್ಕೊಂಡು ನಾವು ಬಾಯ್ಕಾಟ್ ಮಾಡಿ ನಮ್ಮ ಒಕ್ಕೂಟದಿಂದ ನಾವು ಆಚೆ ಕಡೆ ಬಂದಿದ್ದೀವಿ. ಇದು ನಮ್ಮ ಸಲಹೆ. ಜೈ ಭೀಮ್, ಜೈ ಭಾರತ್.
ಆಚರಣಾ ಸಮಿತಿ ವತಿಯಿಂದ ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಸರ್ವ ಸಂದ ಸಲುವಾಗಿ ಪೂರ್ವಭಾವಿ ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ನಾವು ತಾಲೂಕು ಆಡಳಿತಕ್ಕೆ ಒಂದೇ ಸಲಹೆ ಕೊಟ್ಟಿದ್ವಿ. ಏನು ಒಂದು ಸುಮಾರು ಏಳು ತಿಂಗಳಿಂದ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಗೆ ಬಟ್ಟೆ ಸುತ್ತಿದ್ದೀರಾ, ಅದನ್ನು ತೆಗೆದು ಅದ್ರ ಜೊತೆ ಜೊತೆಗೆ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡೋಣ ಅಂತ ನಾವು ಹೇಳಿದಾಗ ತಾಲೂಕಾಧಿಕಾರಿಗಳು ನನ್ನ ಹಂತದಲ್ಲಿಲ್ಲ, ಇದು ಸರ್ಕಾರಿ ಮಟ್ಟದಲ್ಲಿದೆ ಅಂತಾರೆ, ಹಾಗೂ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿದೆ ಅಂತಾರೆ. ಅದಕ್ಕೆ ನಮ್ಮ ಒಕ್ಕೂಟದಿಂದ ನಾವು ಅವ್ರಿಗೇನು ಸಲಹೆ ಕೊಟ್ಟಿದ್ದೀವಿ ಅಂದರೆ, ಜಿಲ್ಲಾಧಿಕಾರಿಗಳನ್ನೇ ಕರೆಸಿ ಅವ್ರ ಮುಖಾಂತರ ಒಂದು ಸಭೆ ಮಾಡಿ ಆ ಆ ಸಭೆಯಲ್ಲೇ ತೀರ್ಮಾನ ಆಗಲಿ ಅಂದರೆ ಅದಕ್ಕೆ ಅವ್ರು ರೆಡಿ ಇಲ್ಲ. ಕಾರಣ ಏನಂದರೆ, ಇಷ್ಟೊತ್ತು ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಅವರು ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಯಾರನ್ನೋ ಓಲೈಸೋದಕ್ಕಾಗಿ ಯಾವುದೋ ಒಂದು ದುರುದ್ದೇಶದಿಂದ, ಅದ್ರ ಹಿಂದೆ ದುರುದ್ದೇಶದಿಂದ ಇದ್ದು ಅಲ್ಲಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಆ ಜಾಗನ ಕಬಳಿಸೋ ಉದ್ದೇಶದಿಂದ ಸುಮ್ಮನೆ ನಮಗೆ ಕಣ್ಣೋರ್ಸೋ ಕೆಲಸ ಸುಮಾರು ಏಳು ತಿಂಗಳಿಂದ ಮಾಡ್ತಾಯಿದ್ದಾರೆ. ಇದಕ್ಕೆ ನಾವು ಸ್ವಾಭಿಮಾನಿಗಳು, ಅಂಬೇಡ್ಕರ್ ಸ್ವಾಭಿಮಾನಿ, ನಾವು ಅನ್ ಅಂಬೇಡ್ಕರ್ ಅನುಯಾಯಿಗಳು ಏನಿದೀವೋ, ಅಂಬೇಡ್ಕರ್ ಅವರ ಸಿದ್ಧಾಂತಗಳಲ್ಲಿ ನಾವೇನು ಜೀವನ ಮಾಡ್ತಾಯಿದ್ದೀವೋ, ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ನಾವು ಏನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬರ್ತಾ ಇದೀವಿ ನಾವು ಈ ಒಕ್ಕೂಟದಿಂದ, ನಮ್ಮೆಲ್ಲರ ವಿರೋಧ ಇದೆ. ಯಾಕಂದರೆ ಈ ಒಂದು ಕಡೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಭೆಗೆ ಬಟ್ಟೆ ಸುತ್ತಬಿಟ್ಟು ಇನ್ನೊಂದು ಕಡೆ ಮಾಡ್ತೀವಿ ಅಂದರೆ ನಾವು ಅದಕ್ಕೆ ಒಪ್ಪಲ್ಲ. ಇದು ಕಂಪ್ಲೀಟ್ ಇದು ಒಂದು ದಲಿತ ಸಮಾಜಕ್ಕೆ ಹಾಗೂ ಅಂಬೇಡ್ಕರ್ ಅನು ಅನುಯಾಯಿಗಳಿಗೆ ಎಂಟೈರ್ಡ್ ಈ ದೇಶದಲ್ಲಿ ಮಾಡ್ತಾ ಇರುವಂಥ ಅವಮಾನ ಅಂತ ನಾವು ಕ ಕಂಠಘೋಷವಾಗಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಮಸ್ಯೆ ಇತ್ಯರ್ಥಪಡಿಸೋ ತನಕ ನಾವು ತಾಲೂಕು ಆಡಳಿತವರ ಕಣ್ಣೊರೆಸೋ ಮಾತುಗಳಿಗೆ ನಾವು ಕಿವಿ ಕೊಡೋದಂತ ಕೊಡೋದಿಲ್ಲ ಅಂತ ಹೇಳ್ತಾ ಈ ಮಾತನ್ನು.
ಈಗ ನಿಮ್ಮ ಬೆಂಬಲ ಇದೆಯಾ ಇಲ್ವಾ ಸರ್?
ಬೆಂಬಲ ಇದೆ, ಬೆಂಬಲ ಇದೆ.
ಖಂಡಿತ ಬಟ್ಟೆ ತೆಗೆದ್ರೆ ನಮ್ಮ ಬೆಂಬಲ ಇದೆ.
ಎರಡನೇ ಮತ್ತೆ
ಅವರು ಒಂದು ಕಡೆ ಅವಮಾನ ಮಾಡಿ ಮತ್ತೊಂದು ಕಡೆ ನಾವು ಭಾವಚಿತ್ರಕ್ಕೆ ಹೂನಾರ ಹಾಕ್ಬಿಟ್ಟು ನೀವು ಆಚರಣೆ ಮಾಡ್ತೀವಿ ಅಂದರೆ ಅದಕ್ಕೆ ನಮ್ಮ ವಿರೋಧ ಇದೆ.
ಬಟ್ಟೆ ತೆಗೆದಿದ್ರೆ ನಾವೇ ಸ್ಪಂದಿಸಮಿತಿಯಿಂದ ನಾವು ತೆಗೆದಿರ್ತಾನೆ ಅಂಬೇಡ್ಕರ್ ಜಯಂತಿ.
ಪ್ರಿಯ ಬಂಧುಗಳೇ, ದಲ್ಲಿ ಸಂಪೂರ್ಣವಾಗಿ ಸ್ಪಷ್ಟವಾಯಿತು. ಏನಂದ್ರೆ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಅವರ ಮಾರ್ಗದಲ್ಲಿ ನಡೆಯುವಂತ ಗುಂಪು ಒಂದಾದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೆನ್ನುಗೆ ಚೂರಿ ಹಾಕುವಂತ ಒಂದು ಗುಂಪು ಇನ್ನೊಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಸ್ಪಷ್ಟವಾಗಿ ಗೊತ್ತಾಗೋಗಿದೆ. ಏನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗ್ತಾ ಇದ್ರೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗೋ ಸಂದರ್ಭದಲ್ಲಿ ಅದನ್ನ ಜಯಂತಿನ ನೀವು ಮಾಡುವಂತ ನೈತಿಕತೆ ಇದೆಯಾ, ಯೋಗ್ಯತೆ ಇದೆಯಾ ನಿಮಗೆ ಅಂತ ಹೇಳ್ಬಿಟ್ಟು ಸಂಘಟನೆಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿಗೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಅಧಿಕಾರಿಗಳಿಗೆ. ಆದ್ರೆ ಅಧಿಕಾರಿಗಳಿಗೆ ಜೈವಾಗ್ಲಿ ಅಂತಾರೆ. ಇದನ್ನ ಗೊತ್ತಾಗ್ಬೇಕಾಗ್ತದೆ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೆನ್ನು ಚೂರಿ ಹಾಕೋರು ಯಾರು, ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿ ಅವ್ರಿಗೆ ಗೌರವನ ಕಾಪಾಡುವಂಥವ್ರು ಯಾರು ಅಂತ ನೀಟಾಗಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಜನತೆ ಏನು ಸುಮ್ಮನೆ ಇಲ್ಲ, ಗೊತ್ತಾಗ್ತದೆ, ಎಲ್ರಿಗೂ ಜನಗಳಿಗೆ ಗೊತ್ತಾಗ್ತಾ ಇದೆ. ನಾವು ಹೆಸರುಗಳು ಹೇಳ್ದಿದ್ರು ಯಾರ್ಯಾರು ಹಿಂದೆ ಇದ್ದಾರೆ, ಯಾರ್ಯಾರು ಏನೇನು ಮಾಡ್ತಾ ಇದಾರೆ ಅಂತ ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ನಾವು ಹೇಳ್ತಾ ಇದೀವಿ, ಏನು ನಾಡಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಏನು ತಾಲೂಕು ದಂಡಾಧಿಕಾರಿಗಳಾಗ್ಲಿ ಇದೇನು ಮಾಡ್ತಾ ಇದ್ದಾರೆ, ನಾಡಹಬ್ಬಗಳ ಆಚರಣೆ ಸಮಿತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮತ್ತು ಜಗಜೀವನ್ ರಾಮ್ ಅವರ ಜಯಂತಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಹಿಂದೆಯಿಂದನೂ ಮಾಡ್ಕೊಂಡು ಬಂದು ಇವಾಗ ಕೂಡ ಸಂಪೂರ್ಣ ಬೆಂಬಲ ಇದೆ. ಆದರೆ ಅದನ್ನ ಮಾಡೋದಕ್ಕೆ ಯೋಗ್ಯತೆ ನಿಮಗಿಲ್ಲ ಅಷ್ಟೇ. ಅದನ್ನೇ ನಾವು ಈಗ ಸ್ಪಷ್ಟಪಡ್ತಾ ಇದೀವಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬೆಂಬಲ ಇದೆ, ಆದರೆ ಮಾಡ್ತಾ ಇರೋರಿಗೆ ಆ ಯೋಗ್ಯತೆ ಇಲ್ಲ. ಯಾಕಂದ್ರೆ ಅಲ್ಲಿ ಅವಮಾನ ಮಾಡಿದ್ದಾರೆ, ಇಲ್ಲಿ ನಾವು ಮಾಡ್ತೀವಿ ಅಂತ ಇದ್ದಾರೆ. ಹಾಗಾಗಿ ನೀವು ಬಟ್ಟೆ ತೆಗೆ ನಾವು ಸಂಪೂರ್ಣವಾಗಿ ಅದಕ್ಕೆ ಬೆಂಬಲ ಕೊಡ್ತೀವಿ. ನೀವು ಬಟ್ಟೆ ತೆಗೆದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ನಾವು ಬೆಂಬಲ ಕೊಟ್ಟೇ ಕೊಡ್ತೀವಿ. ಅದ್ರಲ್ಲಿ ಎರಡನೇ ಮಾತಲ್ಲಿ ನೀವೇನು ನೀವೇ ಮಾಡಬೇಕು ಅಂತೇನಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಅಂದ್ರೆ ಅದು ನಮ್ಮ ಮನೆ ಹಬ್ಬ. ಪ್ರತಿಯೊಬ್ಬರು ನಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳೋಂಥ ಒಂದು ದೊಡ್ಡ ಹಬ್ಬ ನಮ್ಗದು. ಅದೇ ನಮ್ಮ ಮಕ್ಕಳು ಕೂಡ ಕಲ್ಸಿರುವಂತ ನಾವು ಅಷ್ಟೇ, ನಮಗೆ ದೊಡ್ಡ ಹಬ್ಬ. ನಿಮ್ಮ ನಾಡಹಬ್ಬಗಳ ಆಚರಣೆ ಸಮಿತಿನ ಇಟ್ಕೊಂಡೇ ನಾವೇನು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೌರವನ ಉಳಿಸುವಂಥದ್ದು, ಅವ್ರನ್ನ ಕೊಂಡಾಡುವಂಥ ಕೆಲಸ ಅಲ್ಲ. ನಾವು ಸ್ವಂತ ಮನೆಗಳಲ್ಲೂ ಮಾಡಿದೀವಿ. ಹಾಗೆ ನೀವು ಇದು ಮಾಡ್ತಾ ಇದಕ್ಕೆ ಏನು ಬಟ್ಟೆ ತೆಗೀತಾರೋ ತೆಗೆದ್ರೆ ಸರಿ, ಇಲ್ಲ ಅಂದ್ರೆ ನಾವು ಅಷ್ಟೇ ದಲಿತ ಸಂಘಟನೆಗಳಿಂದ ವತಿಯಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಭೀಮೋತ್ಸವನ್ನ ನಾವು ಅತಿ ಏನು ಇನ್ನೂ ವಿಜೃಂಭಣೆ, ನಿಮಗಿನ್ನ ವಿಜೃಂಭಣೆಯಾಗಿ ನಾವು ಕೂಡ ಮಾಡ್ತೀವಿ. ಅದೇ ನಿಮ್ಮ ವಿರೋಧ ಮಾಡೋದಕ್ಕೋಸ್ಕರ ಮಾಡೋದಲ್ಲ, ನಮ್ಮ ಸಂತೃಪ್ತಿಗೋಸ್ಕರ. ಯಾಕಂದ್ರೆ ನಿಮ್ಮಂತ ಅವ್ರ ಕೈಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಜಯಂತಿನ ಮಾಡ್ತಾ ಇರೋದು ಒಂದು ರೀತಿ ನಿಮ್ಮಂತ ಅಯ್ಯೋ ಏನೋ ಅಂತ ಏನಂತಾರೆ ನೈತಿಕತೆ ಇಲ್ದಿರೋವ್ರ ಕೈಯಲ್ಲಿ ಅಂಬೇಡ್ಕರ್ ಜಯಂತಿ ನಡೆಯೋದು ನಮ್ಗೆ ನೋಡಿ ಪಾಪ ಸರಿ ಸರಿಯಲ್ಲ. ಬಾಬಾ ಸಾಹೇಬ್ ಬೆನ್ನಿಗೆ ಚೂರಿ ಆಗೋರು ಈಗ ನಡೆಸುವಂಥದ್ದು ಅದೇನು ಸರಿಯಾಗಿಲ್ಲ. ಹಾಗಾಗಿ ನಾವು ನಮ್ಮ ತೃಪ್ತಿಗಾಗಿ ಹಾಗೂ ನಮ್ಮ ಏನು ಬಾಬಾ ನಮ್ಮ ಏನು ಎಲ್ಲ ಸಮುದಾಯಗಳು ಮತ್ತು ಎಲ್ಲ ಸಂಘಟನೆಗಳು ಸೇರಿಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಒಂದು ಜಯಂತಿನ ಮಾಡ್ತಾ ಇದ್ವಿ. ಇಲ್ಲಿ ನಾಡಹಬ್ಬಗಳ ಜಯಂತಿ ಏನು ಮಾಡ್ತಾ ಇದ್ದಾರೆ, ಅದು ನಾಡಹಬ್ಬಗಳ ಜಯಂತಿ ಕಾಟಾಚಾರದ ಮತ್ತು ಒಂದು ರಾಜಕೀಯ ಪ್ರೇರಿತ, ಮತ್ತೆ ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೆನ್ನಿಗೆ ಚೂರಿ ಹಾಕಿರುವಂಥವ್ರು ಮಾಡೋಂಥವ್ರು ಮಾಡ್ತಾ ಇದ್ದಾರೆ. ಮಾಡ್ಲಿ, ನಮಗೇನಾದ್ರೆ ಅಭ್ಯಂತರ ಇಲ್ಲ.
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿನ ದಲಿತ ಸಂಘಟನೆಗಳು ನಾವು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಅದು ನಮ್ಮ ತೃಪ್ತಿಗೆ, ನಿಮ್ಮ ಮೇಲೆ ವಿರೋಧದಿಂದಲೇ, ಯಾಕಂದ್ರೆ ಸುಮಾರು ವರ್ಷದಿಂದ ಮಾಡ್ಕೊಂಡೇ ಬಂದಿದ್ದೀವಿ. ಯಾರನ್ನೋ ವಿರೋಧ ಮಾಡೋದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡಿದವರಲ್ಲ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನ ಇನ್ನೂ ಅದ್ಭುತವಾಗಿ, ಅದು ಒಂದು ರೀತಿ ಅರ್ಥಪೂರ್ಣವಾಗಿ ಮಾಡುವಂಥ ಒಂದು ಜಯಂತಿನ ನಾವು ಮಾಡ್ತೀವಿ. ಎಲ್ಲ ಸಂಘಟನೆಗಳು ಸೇರಿ ಮಾಡಿ ತೋರಿಸ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಹೇಳ್ತಾ ಇದೀವಿ. ಜೈ ಭೀಮ್.
ಅಂಬೇಡ್ಕರ್ ಜಯಂತಿಗೆ ಪೂರ್ವಭಾವಿ ಸಭೆ ಕರೆದು ದಲಿತ ಮುಖಂಡರನ್ನ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ, ತಹಸೀಲ್ದಾರ್ ಅವರಿಗೆ, ಜಿಲ್ಲಾಡಳಿತಕ್ಕೆ, ಅಂಬೇಡ್ಕರ್ ಪೂರ್ವ ಸಭೆಯನ್ನು ಕರೆದು ದಲಿತ ಮುಖಂಡರನ್ನ ಅವಮಾನ ಮಾಡ್ತಿರುವ ತಾಲೂಕು ಅಧಿಕಾರಿಗಳಿಗೆ.
ಗುಲಾಂ ಸಂತತಿಗೆ, ಗುಲಾಂ ಸಂತತಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ.